Hi everyone, welcome to my new vlog. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಿ ಅನ್ಕೋತೀನಿ. ನಾನು ಇವತ್ತು ನನ್ನ ಫ್ರೆಂಡ್ ಮನೆಯಲ್ಲಿ ಅರಿಶಿನ ಕುಂಕುಮ ಇದೆ, ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಏನೇನು ಮಾಡ್ತಾರೆ ಅಂತ ನೋಡಿ. ಇಲ್ಲಿ ಮಹಾರಾಷ್ಟ್ರದಲ್ಲಿ ಸಂಕ್ರಮಣದ ದಿನದಿಂದ ಹಿಡಿದು ರಥಸಪ್ತಮಿವರೆಗೆ ಈಗ ಅರಿಶಿನ ಕುಂಕುಮ ಕೊಡ್ತಾರೆ. ಮತ್ತು ಏನು ಅವರಿಗೆ ಇಷ್ಟ ಅದೆಲ್ಲ ಮಾಡ್ತಾರೆ. ಮನೆಯಲ್ಲಿ ಸ್ವಲ್ಪ ಡೆಕೋರೇಷನ್, ಕೆಲವೊಂದು ಥೀಮ್ ಇಟ್ಟಿರ್ತಾರೆ, ಸಾರಿ ಉಡೋದು. ಸೊ ಸಾರಿ ಥೀಮ್ ಇದೆ, ಆದರೆ ಎಷ್ಟು ಜನ ಬರ್ತಾರೆ ಗೊತ್ತಿಲ್ಲ. ರೆಟ್ರೋ ಥೀಮು ಈಗ ಎಲ್ಲ ಹೊಸ ಹೊಸ ಸ್ಟೈಲಲ್ಲಿ ಮಾಡ್ತಾಯಿದ್ದಾರೆ. ಕೆಲವೊಂದು ಸಾರಿ ಬ್ಲ್ಯಾಕ್ ಒಂದೇ ಕಲರ್ ಸಾರಿ ಈ ಥರ ಇಟ್ಟಿರ್ತಾರೆ. ಇವತ್ತು ಹಾಗೇನಿಲ್ಲ, ಯಾರು ಬೇಕಾದರೂ ಏನು ಬೇಕಾದರೂ ಉಟ್ಕೊಂಡು ಬರ್ಬೋದು. ನಾನು ಬ್ಲ್ಯಾಕ್ ಸ್ಯಾರಿನೇ ಉಟ್ಟಿದ್ದೀನಿ ನೋಡಿ, ಹೇಗೆ ಅನ್ನಿಸ್ತಾ ಇದೆ ನೋಡಿ. ಹೀಗೆ ಬ್ಲ್ಯಾಕ್ ಸ್ಯಾರಿ ಉಟ್ಟಿದ್ದೀನಿ, ಚೆನ್ನಾಗಿ ಅನ್ನಿಸ್ತಾ ಇದೆನಾ? ಮತ್ತು ಅಲ್ಲಿ ಹೋಗಿ ನೋಡುವ ಏನು ಮಾಡ್ತಾರೆ ಅಂತ. ಮತ್ತು ಅರಿಶಿನ ಕುಂಕುಮ ಕೊಟ್ಟು ಏನಾದರೂ ಗಿಫ್ಟ್ ಐಟಮ್ ತೊಗೊಂಡು ಬಂದಿರ್ತಾರೆ, ಅದು ಕೊಡ್ತಾರೆ, ಎಲೆ ಅಡಿಕೆ ಅದೆಲ್ಲ ಕೊಡ್ತಾರೆ. ನೋಡಿ ಏನೇನಾಗುತ್ತೆ, ನನ್ನ ಫುಲ್ ವಿಡಿಯೋ ನೋಡಿ. ಮತ್ತು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? Thank you. ಮತ್ತೆ ನೋಡುವ ಏನಾಗುತ್ತೆ ಮುಂದೆ ಅಂತ.
ನೋಡಿ, ಹೀಗೆ ಬಾಗಿಲಲ್ಲಿ ರಂಗೋಲಿ ಎಲ್ಲ ಹಾಕಿದ್ದಾಳೆ ನನ್ನ ಫ್ರೆಂಡು. ಮತ್ತು ನಾನು ಒಳಗಡೆ ಹೋದೆ. ಸೊ ಎಲ್ಲ ರೆಡಿಯಾಗಿ ಇಟ್ಟಿದ್ದಾಳೆ, ಎಲ್ಲ ನೋಡಿ ರೆಡಿ ಮಾಡಿ ಇಟ್ಟಿದ್ದಾಳೆ. ಇದು ಬರೋವರಿಗೆ ಕೊಡುವ ವಸ್ತುಗಳು ಈ ಥರ ಅಲಂಕಾರ ಮಾಡಿಟ್ಟಿದ್ದಾಳೆ ನೋಡಿ. ಇಲ್ಲಿ ಅರಿಶಿನ ಕುಂಕುಮ ಮತ್ತು ಅದು ಗಿಫ್ಟು ಅದೆಲ್ಲ ಕೊಟ್ಟಿದ್ದಾಳೆ. ಮತ್ತು ಈ ಥರ ಪೂಜೆ ಮಾಡಿದ್ದಾಳೆ. ಇನ್ನೂ ಯಾರೂ ಬಂದಿದ್ದಿಲ್ಲ, ನಾನೇ ಮೊದಲು. ನಾನು ಅಂದ್ಕೊಂಡೆ ನಾನು ಲೇಟು ಅಂತ. ಅವಳ ಮಗ ಸ್ವಲ್ಪ ಪೂಜೆ ಎಲ್ಲ ಮಾಡ್ತಾಯಿದ್ದಾನೆ, ರೆಡಿ ಮಾಡ್ತಾಯಿದ್ದಾನೆ. 7:30ಗೆ ಅಂದರೆ ಯಾರು ಟೈಮಿಗೆ ಬರಲೇ ಇಲ್ಲ ನೋಡಿ. ನಾನೇ ಬೇಗ ಹೋಗಿದ್ದು. ಮತ್ತು ಎಲ್ಲರಿಗೆ ವೇಟ್ ಮಾಡ್ತಾ ಇದ್ದೇನೆ. ಇವಳು ಒಂದು ಏನು ಥೀಮ್ ಇದೆ ಅಲ್ಲ ಇವಾಗ ಸಂಕ್ರಾಂತಿದು, ಇದು ಒಂಥರ ಕೈಟ್ಸ್ ಮಾಡಿಟ್ಟಿದ್ಲು ಚಿಕ್ಕ ಚಿಕ್ಕದು. ಹಚ್ಚೋಕ್ಕೆ ನೆನಪೇ ಇಲ್ಲ ಅವಳಿಗೆ, ಮತ್ತು ನನಗೂ ಕೂಡ ಹೇಳಲಿಲ್ಲ. ನಾನು ಹಾಗೆ ಕೂತೆ. ಆಮೇಲೆ ಅರ್ಧ ಎಲ್ಲ ಬಂದಾದಮೇಲೆ ಮತ್ತೆ ನೆನಪಾಯ್ತು ಅವಳಿಗೆ, ಇದರಲ್ಲಿ ನೀರು ಹಾಕಿಟ್ಟೇ ಇಲ್ಲ ನೋಡಿ. ಈ ಥರ ನೋಡಿ, ಇದು ಚಿಕ್ಕಿ ಇಟ್ಟಿದ್ದಾಳೆ, ಸ್ವೀಟು, ಅರಿಶಿನ ಕುಂಕುಮ ಮತ್ತು ಎಲೆ ಅದೆಲ್ಲ ಇಟ್ಟಿದ್ದಾಳೆ. ಇದು ಕುಂಕುಮದ ಇದು ಭರಣಿ, ಅದು ಹಾಕಿಡೋಕ್ಕೆ ಪೂಜೆಗೆ ಯೂಸ್ ಮಾಡ್ತಾರಲ್ಲ ಅದು ಕೊಡ್ತಾ ಇದ್ದಾಳೆ ನೋಡಿ. ಎಲ್ಲ ಒಂದು ಕಡೆ ಇಟ್ಟಿದ್ದಾಳೆ. ಅದು ಏನು ಎಳ್ಳು ಇರುತ್ತಲ್ಲ ಸ್ವೀಟು ಅಲ್ಲ, ಅದು ಇಟ್ಟಿದ್ದಾಳೆ. ಅರಿಶಿನ ಕುಂಕುಮ ಇಟ್ಟಿದ್ದಾಳೆ, ಎಲೆ ಇಟ್ಟಿದ್ದಾಳೆ. ಮತ್ತು ನೋಡಿ ಬಂದಳು ರೆಡಿಯಾಗಿ. ಇವಳು ಕೂಡ ಕಪ್ಪು ಸೀರೆ ಉಟ್ಟಿದ್ದಾಳೆ. ಎಲ್ಲರಿಗೂ ಸೀರೆ ಉಡೋಕ್ಕೆ ಹೇಳಿದರೆ ಇವ್ರದ್ದು ಒಂದೊಂದು ಪ್ರಾಬ್ಲಮ್ ಅಂತೆ, ಅದಕ್ಕೆ ಉಡಲೇ ಇಲ್ಲ ಇವರು. ನೋಡಿ ಬಂದಿದ್ದಾರೆ. ಒಬ್ಬಳದು ಆಕ್ಸಿಡೆಂಟ್ ಆಗಿ ಕೈಗೆ ಫ್ರ್ಯಾಕ್ಚರ್ ಆಗಿದೆ. ಸೊ ಅದಕ್ಕೆ ನೋಡಿ ಇಲ್ಲಿ ಕೈಟೆಲ್ಲ ಹಚ್ಚಿದ್ದಾಳೆ ಸ್ವಲ್ಪ ಇವಾಗ.
ಅದಕ್ಕೆ ಅವಳು ಸಾರಿ ಉಡಲಿಲ್ಲ. ಮತ್ತು ಇಲ್ಲಿ ಮಧ್ಯದಲ್ಲಿ ಇದ್ದಾರಲ್ಲ ಅವ್ರಿಗೂ ಕೂಡ ಹಾಗೆ, ಅವ್ರದ್ದು ಒಂದು ಕಾಲ್ದು ಆಪ್ರೇಷನ್ ಏನೋ ಆಯ್ತಂತೆ, ಅದಕ್ಕೆ ಅವರಿಗೆ ಸೀರೆ ಉಟ್ಕೊಂಡು ನಡೆಯೋದು ಕಷ್ಟ ಅಂತ ಅವರು ಉಡಲಿಲ್ಲ. ಮತ್ತು ಇನ್ನೊಬ್ಬರು ಹೊರಗಡೆಯಿಂದ ಬಂದರು, ಪಟ್ಟನೆ ಅಂತ ಲೇಟ್ ಆಯ್ತಂತ ಹಾಗೆ ಡ್ರೆಸ್ಸಲ್ಲಿ ಬಂದರು. ಮತ್ತು ಇವರು ಸೀರೆ ಉಟ್ಟಿದ್ದಾರೆ ನೋಡಿ. ನಾನು ಮತ್ತು ನನ್ನ ಫ್ರೆಂಡು ಮತ್ತು ಇವರೊಬ್ಬರು, ಮೂರು ಜನ ಸಾರಿ ಉಟ್ಟಿದ್ದು. ಬಾಕಿ ಎಲ್ಲ ಹಾಗೆ ಬಂದರು ಈ ಸಾರಿ ಎಲ್ಲ. ಇಲ್ಲಾಂದರೆ ಎಲ್ಲ ಒಂದೇ ಸಾರಿ ಎಲ್ಲ ಹಾಕ್ಕೊಂಡು ಬರ್ತಾರೆ, ಈಸಿ ಆಗುತ್ತಂತ ಡ್ರೆಸ್ ಮೇಲೆ ಬಂದಿದ್ದಾರೆ ನೋಡಿ ಈ ಥರ. ಮತ್ತು ಇಲ್ಲಿ ಒಂಥರ ವೈರಸ್ ಇದೆ, ಅದಕ್ಕೆ ನೋಡಿ ಈ ಥರ ಕೊಟ್ಟಳು ಎಲ್ಲ. ಅದಕ್ಕೆ ವೈರಸ್ ಇರೋದ್ರಿಂದ ಕುಡಿಲಿಕ್ಕೆ ಮಸಾಲ ಮಿಲ್ಕ್ ಮಾಡಿದ್ದಾಳೆ. ಏನಾದರೂ ಕೊಟ್ಟರೆ ತಿನ್ನೋಕ್ಕೆ ಇಷ್ಟಪಡಲ್ಲ, ಅದು ಫುಡ್ ಮತ್ತು ನೀರಿಂದ ಏನೋ ಬರ್ತಾಯಿದೆ ಅಂತ. ನೋಡಿ ಈ ಥರದ ಕುಂಕುಮ ಭರಣಿ ಕೊಟ್ಟಿದ್ದಾಳೆ, ಎಲೆ ಅಡಿಕೆ ಮತ್ತು ಅದೆಲ್ಲ ಕೊಟ್ಟು. ಇದರಲ್ಲಿ ಪೂಜೆಗೆಲ್ಲ ಇಡಬೇಕಾದ್ರೆ ಚೆನ್ನಾಗಿ ಕಾಣುತ್ತೆ. ಪ್ಲಾಸ್ಟಿಕ್ದು ಇದು, ಆದರೆ ನೋಡೋಕೆ ಚೆನ್ನಾಗಿದೆ. ಈ ಟೈಮಲ್ಲಿ ಮಾರ್ಕೆಟಲ್ಲಿ ತುಂಬ ಬಂದಿರುತ್ತೆ, ಯಾಕಂದರೆ ಈ ಥರ ಅರಿಶಿನ ಕುಂಕುಮಕ್ಕೆ ಏನಾದರೂ ಈ ಥರ ವಸ್ತುಗಳನ್ನು ಕೊಡ್ತಾರಲ್ಲ ಅದಕ್ಕೆ. ಸೊ ಅದನ್ನು ಕೊಟ್ಟಿದ್ದಾಳೆ ಎಲ್ಲರಿಗೂ. ನೋಡಿ ಈ ಥರ ಕೈಟ್ ಇವಾಗ ಹಚ್ಚಿ ಡೆಕೋರೇಟ್ ಮಾಡಿದ್ದಾಳೆ, ನೆನಪೇ ಇರಲಿಲ್ಲ ಅವಳಿಗೆ. ಇದು ಅವಳ ಅಮ್ಮ, ಅವರು ಮಾತಾಡ್ತಾ ಕೂತಿದ್ದಾರೆ. ನಾವೇ ನಾಲ್ಕು ಜನ ಸಾಡಿ ಉಟ್ಟಿದ್ದು, ಇಲ್ಲರೆ ಎಲ್ಲ ಹಾಗೆ ಡ್ರೆಸ್ಸಲ್ಲಿ ಬಂದಿದ್ದಾರೆ ಫಟಾಕ್ ಅಂತ ಬರಬೋದಂತ ಅದೇ ಮಾತಾಡ್ತಾ ನಗ್ತಾ ಇದ್ದಾರೆ ನೋಡಿ. ಸಾಡಿ ಹೇಳಿದರೆ ಹಾಕಿಲ್ಲ ಅಂತ ಅವರು ನಮಗೆ ಪ್ರಾಬ್ಲಮ್ ಅಲ್ವಾ ಅದಕ್ಕೆ ಅಂತ ಹೇಳ್ತಾ ಇದ್ದಾರೆ. ಅವ್ರು ಪಾಪ ಇನ್ನೊಬ್ರದ್ದು ಆಕ್ಸಿಡೆಂಟ್ ಆಗಿದೆ ಆ ಕಡೆ ಇರೋರ್ದು, ಬೈಕಲ್ಲಿ ಬರಬೇಕಾದ್ರೆ, ಅದಕ್ಕೆ ಅವರು ಸಾಡಿ ಹಾಕೋಕ್ಕಾಗಿಲ್ಲ ಅವರಿಗೆ. ಸ್ವಲ್ಪ ಎಲ್ಲ ಮಾತಾಡಿ ಮತ್ತೆ ಹೋದರು. ಇವರು ಲೇಟಾಗಿ ಬಂದರು, ಇವ್ರ ಮಗಳ ಮದುವೆ ಫಿಕ್ಸ್ ಆಗಿದೆ, ಅದಕ್ಕೆ ಅವರು ಕೂಡ ಸಾರಿ ಹಾಕಿಲ್ಲ ನೋಡಿ, ಹಾಗೆ ಬಂದರು. ಮತ್ತು ಅವರಿಗೆ ಕೂಡ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು, ಮತ್ತು ಇವ್ರದ್ದು ಕೂಡ, ಇವ್ರದ್ದು ಚಿಕ್ಕ ಪಾಪು ಇದೆ, ಅದಕ್ಕೆ ಒಂದು 10 ನಿಮಿಷ ಬಂದರು ಅವರು. ಅವರ ಮಗಳು ಬಂದಿದ್ದಾಳೆ, ಅದಕ್ಕೆ ಅವರು ಹಾಗೆ ಡ್ರೆಸ್ಸಲ್ಲಿ ಬಂದರು. ಈ ಸಾರಿ ನಮ್ಮದು ಸಾರಿದು ಎಲ್ಲ ಮಾತಾಡಿದ್ದು ಎಲ್ಲ ನೀರಲ್ಲಿ ಹಾಕಿದ ಹಾಗೆ ಹೋಯಿತು. ಇಲ್ಲಾರೆ ಎಲ್ಲ ಒಂದೇ ಥರದ ಕಲರು ಎಲ್ಲ ಹಾಕ್ಕೊಂಡು ಬರ್ತಾರೆ. ಈ ಥರ ಈ ಸಾರಿ ಮಾತ್ರ ಹೀಗೆ ಆಯಿತು ನೋಡಿ. ಅಕ್ಕಪಕ್ಕ ಡೈಲಿ ಇರುತ್ತೆ, ಇವಾಗ ಇವ್ರ ಮನೆಯಲ್ಲಿ ಇವತ್ತಿತ್ತು. ಮತ್ತು ಹಾಗೆ ರಥಸಪ್ತಮಿ ಲಾಸ್ಟ್ ಡೇ ಅವತ್ತು, ಮತ್ತು ಅದರ ನಂತರ ಮಾಡಲ್ಲ ಅಂತೆ. ಸೊ ಈ ಥರ ಬೇರೆ ಬೇರೆ ಕಡೆ ಬೇರೆ ಬೇರೆ ಥರದ ಪೂಜೆಗಳನ್ನು ಟ್ರೆಡಿಷನ್ನ ಇರುತ್ತೆ ಅಲ್ಲ. ಅವಳಿಗೆ ಹುಡುಗಿಗೆ ಅದು ಏನು ಎಳ್ಳು ಮತ್ತು ಬೆಲ್ಲ ಹಾಕಿ ಮಾಡಿದ್ದು ಚಿಕ್ಕಿ ಇರುತ್ತಲ್ಲ ಅದು ಕೊಟ್ಟಳು, ನಮಗೂ ಕೂಡ ಅದನ್ನೇ ಕೊಟ್ಟಳು. ಮತ್ತು ಬೇರೆ ಟೈಮಲ್ಲಿ ಆದರೆ ಬೇರೆ ತಿಂಡಿ ಅದೆಲ್ಲ ಇಟ್ಟಿರ್ತಾರೆ, ಸ್ನ್ಯಾಕ್ಸ್ ಎಲ್ಲ. ಇವಾಗ ಕೊಡೋಕ್ಕೆ ಹೆದರಿಕೆ ಆಯಿತು ಅವಳಿಗೆ. ಸೊ ನಂತರ ಸ್ವಲ್ಪ ಹಿಂಗೆ ಫೋಟೋ ಎಲ್ಲ ತಕ್ಕೊಂಡ್ವಿ ನಾವು ನೆನಪಿಗೆ ಅಂತ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for watching. Stay tune. Bye bye.